ಸಹಕಾರಿ ಇಲಾಖೆದು ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅದು ಬಿಟ್ಟರೆ ಬೇರೆ ಬೇರೆ ಯಾವ ಬೆಳವಣಿಗೆನೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ.
ಸರ್, ವಕ್ಫ್ ಸಂಬಂಧಪಟ್ಟಂಗೆ ನಾಳೆ BJP ಕರೆ ಕೊಟ್ಟಿದ್ದಾರೆ ಸರ್ ಇಡೀ ರಾಜ್ಯಾದ್ಯಂತ.
ಅಲ್ಲ, ಅವರು ವಿರೋಧ ಪಕ್ಷ ಆಗಿ ಅವರು ಮಾಡಿದ್ದಾರೆ. ನಾವೀಗಾಗಲೇ ಮುಖ್ಯಮಂತ್ರಿಗಳೀಗಾಗಲೇ ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದಾರೆ. ಏನು ನಾವು ವಕ್ಫ್ ಇಲಾಖೆಯವರು ನೋಟಿಸ್ ಕೊಟ್ಟಿದ್ದರು, ಅದನ್ನು ವಾಪಸ್ ತಗೊಳ್ಬೇಕು, ಆನಂತರ ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳೀಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಆದರೂ ಇವರು ರಾಜಕೀಯ ಕಾರಣಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆಗಳನ್ನ ಎಲ್ಲ ಜಿಲ್ಲೆನಲ್ಲೂ ಕೂಡ ರಾಜಕೀಯ ಕಾರಣಕ್ಕಾಗಿ ಮಾಡ್ತಿದ್ದಾರೆ.
ಸರ್, ಇನ್ಆಕ್ಟಿವ್ ಆಗಿರುವಂತ ಕೆಲವು ಸಚಿವರನ್ನ ಕೈ ಬಿಡಬೇಕು ಎನ್ನುವಂತ ಚರ್ಚೆಗಳಾಗ್ತಿದೆ ಅಂತ ನಿಜನಾ ಸರ್ ಅದು?
ಸರ್, ಎಕ್ಸಿಟ್ ಪೋಲ್
ಗೊತ್ತಿಲ್ಲಪ್ಪ ನನಗೆ. ಈಗ ರೀಶಫಲ್ಲು ಅದೆಲ್ಲ ಮುಖ್ಯಮಂತ್ರಿಗಳ ಪ್ರೆರಾಗೆಟಿವ್. ಅದು ಬಹುಶಃ ನಮಗೆಲ್ಲ ಹೇಳಿ ಮಾಡೋದಿಲ್ಲ. ಅವರು ಮತ್ತು ಹೈಕಮಾಂಡ್ನವರು ಚರ್ಚೆ ಮಾಡಿಕೊಂಡು ಸಂದರ್ಭಾನುಸಾರವಾಗಿ ಅವ್ರು ಮಾಡ್ತಾರೆ.
ಯಾಕೆಂದ್ರೆ ಜಮೀರ್ ಅಹಮದ್ ಅವ್ರನ್ನು ಕೂಡ ಕೈ ಬಿಡ್ತಾರೆ ಅನ್ನುವಂಥದ್ದು
ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಸರ್, ಇದು ಎಕ್ಸಿಟ್ ಪೋಲ್ ಎಲ್ಲವೂ ಕೂಡ NDA ಪರವಾಗಿದೆ ಅನ್ನೋದು ರಿಸಲ್ಟ್ ಕಂಡು ಬರ್ತಿದೆ ಸರ್.
ಎಕ್ಸಿಟ್ ಪೋಲ್.
ಅಲ್ಲ, ಅವರು ನೋಡಿ, ಎಕ್ಸಿಟ್ ಪೋಲ್ ಎಲ್ಲವೂ ಎಲ್ಲ ಸಂದರ್ಭದಲ್ಲೂ ನಿಜ ಆಗೋದಿಲ್ಲ. ಈಗ ನಾನು ಮಹಾರಾಷ್ಟ್ರ ಇನ್ಚಾರ್ಜ್ ಇದ್ದೆ, ಅಲ್ಲಿ ಬೇರೆಯೇ ಇದೆ ಅಲ್ಲಿ ವಾತಾವರಣ. ಅದರಲ್ಲಿ 2-3 ಚಾನೆಲ್ನವರು ಅಥವಾ 2-3 ಸರ್ವೆ ಮಾಡಿದಂಥವರು ಮಹಾಯುತಿ ಅಗಾಡಿಗೆ ಕೊಟ್ಟಿದ್ದಾರೆ, 162 ಸೀಟ್ ಕೊಟ್ಟಿದ್ದಾರೆ. BJPಗೆ ಅವರ ಅಲಯನ್ಸ್ಗೆ 128 ಸೀಟ್ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೇನು ಹೇಳ್ಬೇಕು ನಾವು? ಕೆಲವರು NDA ಪರವಾಗಿ ಕೊಟ್ಟಿದ್ದಾರೆ, ಕೆಲವರು ಇಂಡಿಯಾ ಪರವಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡೋಣ ಫಲಿತಾಂಶ ಬಂದಾಗ. ಆದರೆ ನನಗೆ ವಿಶ್ವಾಸ ಇರೋದು ಮಹಾರಾಷ್ಟ್ರ ನಮ್ಮ ಅಲಯನ್ಸ್, ಇಂಡಿಯಾ ಅಲಯನ್ಸು ಅಧಿಕಾರಕ್ಕೆ ಬರುತ್ತೆ ಅಂತ.
ರಾಜ್ಯದ 3 ಉಪಚುನಾವಣೆಗಳು ಏನಾಗ್ಬೋದು
ಮೂರರಲ್ಲಿ ನಾವು 3 ಗೆದ್ದಿತೀವಿ ಅಂತ ವಿಶ್ವಾಸ ಇದೆ. ಫಲಿತಾಂಶ ಬಂದ ಮೇಲೆ ತಾನೇ ಗೊತ್ತಾಗೋದು. ಆದರೆ ನಮಗಿರುವಂಥ ಮಾಹಿತಿಗಳು 3 congress ಗೆದ್ದಿತಿ ಅಂತ ಕೊಡ್ತಾ ಇದ್ದಾರೆ.
ಸರ್? BPL card ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ಬಡವರ ಹೊಟ್ಟೆ ಮೇಲೆ ಹೊಡಿತದೆ ಅಂತ ಹೇಳಿ BJP ಆರೋಪ ಮಾಡ್ತಾರೆ
ನೋಡಿ, ಅವರು ಮೊದಲು ಕೇಂದ್ರ ಸರ್ಕಾರನ ಕೇಳಬೇಕು. BJPಯವರು ರಾಜ್ಯದಲ್ಲಿ ನಮ್ಮನ್ನು ಕೇಳೋ ಮೊದಲು ಸೆಂಟ್ರಲ್ ಗೌರ್ಮೆಂಟ್ನವರು 5.8 ಕೋಟಿ BPL ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಅವರನ್ನು ಕೇಳಲಿ ಮೊದಲು, ಆಮೇಲೆ ನಮ್ಮನ್ನು ಕೇಳಲಿ.
ಸರ್. ನಟ ಆರೋಪಿ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್,
ಯಾವುದು?
ನಟ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಡಿಷನಲ್ ಚಾರ್ಜ್
ನಟ ದರ್ಶನ್ ಅಲ್ಲ, ಅವರು ಈಗ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಅವರು ಬೇಲ್ನಲ್ಲಿ ಇದ್ದಾರೆ. ಬೇಲ್ ಕೊಟ್ಟಿದೆ ಕೋರ್ಟು, 3 ತಿಂಗಳು ಬೇಲ್ ಕೊಟ್ಟಿದ್ದಾರೆ. ಆ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ 3 ತಿಂಗಳಾದಮೇಲೆ ಅವ್ರು ವಾಪಸ್ ಹೋಗಬೇಕಾಗತ್ತೆ.
ಅದಕ್ಕೆ ಮುಂದುವರಿದು ಏನಾದರೂ ಅವ್ರಿಗೆ ಮತ್ತೆ ಬೇಲ್ ಕೇಳ್ತಾರೆ ಗೊತ್ತಿಲ್ಲ. ನಾವು ಅದನ್ನು ಅಪೀಲ್ ಮಾಡಿ ಕೊಡಬಾರ್ದು ಅವ್ರಿಗೆ ಬೇಲ್ ಅಂತ ಹೇಳಿ ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೆ ಹಾಕ್ತಕ್ಕಂಥ ಪ್ರಕ್ರಿಯೆಯೂ ಕೂಡ ನಡೆದಿದೆ.
ಅಡಿಷನಲ್ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಕೆ ಆಗುತ್ತೆ ಸರ್?
ಸರ್, ಈಗ ಮೈಸೂರು ಕರ್ನಾಟಕದಾದ್ಯಂತ ಈ ಡಿಜಿಟಲ್ ಅರೆಸ್ಟ್ ಅಂತ ಅಂದ್ಬಿಟ್ಟು ಸ್ಕ್ಯಾಮ್ ಶುರು ಆಗ್ತಾ ಇದೆ.
ಅದು ಅಡಿಷನಲ್
ಅಟ್ ಪ್ರೆಸೆಂಟ್ ಈಗ ಇಶ್ಯೂ ನಡೀತಿರೋದು ಅದು. ಅದನ್ನ ಹುಡಿಕೊಂಡು ಹೋಗಿ ಅದು ಯಾರು ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಪ್ರಯತ್ನ ಪಡ್ತಾ ಇದಾರ ಅಥವಾ ಇಲ್ಲಿರಂತ ಯಾವ ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ?
ಇಲ್ಲ, ನಮ್ಮಲ್ಲೀಗ ಸೆನ್ ಪೊಲೀಸ್ ಸ್ಟೇಷನ್ಸ್ ಅಂತ ಮಾಡಿದ್ದೇವೆ.
ಏನ್ ಮಾಡ್ಬೇಕು ಅಂತ ಸರ್?
ಯಾವುದು ಈ ಕ್ರೈಮೇ ಇದೇ ಬೇರೆ ಡಿಜಿಟಲ್ ಇದು ನೀವು ಹೇಳೋದು ಸೈಬರ್ ಕ್ರೈಮಿಗೆ ನಾವು ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗಾಗಲೇ ನಾವು ಸೈಬರ್ ಪೊಲೀಸ್ ಸ್ಟೇಷನ್ಸನ್ನು ಮಾಡಿದ್ದೇವೆ.
ಅಲ್ಲ, ಸ್ಟೇಷನ್ಸ್ಗಳು
ಅದು
ಅಲ್ಲೆಲ್ಲ ಕೇಳಿ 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 ಅದರಲ್ಲಿ ವೆರಿಫಿಕೇಷನ್ ಮಾಡಿನೇ ಮುಂದುವರಿತಾರೆ.
ಮಾಡಿದ್ರಿ ಸರ್, ಇಲ್ಲಿ ಇಂಟರ್ನೆಟ್ ಇಲ್ಲದೆ ಇರೋಂಥ ಸ್ಟೇಷನ್ಸ್ಗಳು ಇತ್ತು ಮುಂಚೆ.
ಹಾಗೆ ಯಾರಾದರೂ ಮಾಡಿದರೆ ಅದು ಸರಿಯಾಗೋದಿಲ್ಲ.
ಸರ್, ನಟ ದರ್ಶನ್ ಪ್ರಕರಣದ ಅಡಿಷನಲ್ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಕೆ ಆಗ್ಬೋದು ಸರ್?
ಇನ್ನೂ ಒಂದಷ್ಟು ಎವಿಡೆನ್ಸ್ಗಳೆಲ್ಲ ಕಲೆ ಹಾಕಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಅದು ಇನ್ವೆಸ್ಟಿಗೇಷನ್ ಸಂಪೂರ್ಣ ಆದ ತಕ್ಷಣ ಮಾಡ್ತಾರೆ. Thank you.